ಹಲೋ ಫ್ರೆಂಡ್ಸ್, ಎಲ್ಲ ಹಕ್ಕಿಗಳು ಹಾರ್ತವೆ, ಆದರೆ ಈ ಹಕ್ಕಿ ಹಾರದೆ ವಾಲಾಡಿಕೊಂಡು ನಡೆಯುತ್ತೆ. ಯಾವುದು ಇದು ವಿಶಿಷ್ಟ ಹಕ್ಕಿ? ಸ್ನೇಹಿತರೆ, ನಾನು Dr S B RAVIKUMAR, ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ಹಾರಲಾರದ ಹಕ್ಕಿ ಪೆಂಗ್ವಿನ್ನ ಅನೇಕ ಕುತೂಹಲಕಾರಿ ಅಂಶಗಳ ಬಗ್ಗೆ ತಿಳಿಯೋಣ. ಪೆಂಗ್ವಿನ್ಗಳು ದಕ್ಷಿಣ ಗೋಲಾರ್ಧದ ದಕ್ಷಿಣ ಅಮೆರಿಕ, ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ, ನ್ಯೂಜಿಲ್ಯಾಂಡ್, ಅಂಟಾರ್ಕ್ಟಿಕಾಗಳಲ್ಲಿ ಕಂಡುಬರುತ್ತವೆ. ಪೆಂಗ್ವಿನ್ಗಳಲ್ಲಿ 18 ಪ್ರಭೇದಗಳಿವೆ. ಕೇವಲ ಒಂದು ಪ್ರಭೇದ ಗ್ಯಾಲಪಗೋಸ್ ಮಾತ್ರ ಸಮಭಾಜಕ ರೇಖೆಯ ಬಳಿ ವಾಸ ಮಾಡುತ್ತೆ. ಪೆಂಗ್ವಿನ್ ದೇಹದ ತಾಪಮಾನ 39 ಡಿಗ್ರಿ ಸೆಲ್ಸಿಯಸ್. ಆದರೆ ಇವು ವಾಸ ಮಾಡುವ ಅಂಟಾರ್ಕ್ಟಿಕ್ ಪ್ರದೇಶದಲ್ಲಿನ ಉಷ್ಣಾಂಶ ಎಷ್ಟು ಗೊತ್ತೇ? ಅದು ರೆಫ್ರಿಜರೇಟರ್ಗಿಂತ ಕಡಿಮೆ, ಅಂದರೆ -2 ಸೆಂಟಿಗ್ರೇಡ್. ಇಂಥ ಪ್ರತಿಕೂಲ ಹವಾಮಾನದಲ್ಲಿ ಪೆಂಗ್ವಿನ್ಗಳು ಹೇಗೆ ಬದುಕ್ತವೆ? ಇವುಗಳ ಚರ್ಮದ ಕೆಳಗೆ ದಪ್ಪನಾದ ಕೊಬ್ಬಿನ ಪದರವಿದೆ ಹಾಗೂ ಚಿಕ್ಕ ಗರಿಗಳು ತುಂಬ ಒತ್ತೊತ್ತಾಗಿವೆ. ಈ ದಪ್ಪನೆಯ ಕೊಬ್ಬು ಮತ್ತು ಒತ್ತೊತ್ತಾಗಿರುವ ಗರಿಗಳ ಮಧ್ಯೆ ಸೇರಿದ ಗಾಳಿ ಇನ್ಸುಲೇಷನ್ನಂತೆ ವರ್ತಿಸೋದ್ರಿಂದ ದೇಹದ ತಾಪಮಾನವನ್ನು ಹೊರಗೆ ಬಿಟ್ಟುಕೊಡೋದಿಲ್ಲ. ಇದರ ಜೊತೆಗೆ ಸದಾ ಒಂದಕ್ಕೊಂದು ಒತ್ತಿಕೊಂಡು ನಿಲ್ಲುವ ಮೂಲಕವೂ ತಮ್ಮ ದೇಹದ ತಾಪಮಾನವನ್ನು ಕಾಯ್ದುಕೊಳ್ಳುತ್ತವೆ. ಇವುಗಳ ಬಣ್ಣದಲ್ಲಿಯೂ ವೈಶಿಷ್ಟ್ಯವಿದೆ. ಇವುಗಳ ಹೊಟ್ಟೆ ಬೆಳ್ಳಗಿದ್ದು ಬೆನ್ನ ಮೇಲೆ ಕಪ್ಪು ಬಣ್ಣವಿದೆ. ಬ್ಲೂ ಪೆಂಗ್ವಿನ್ಗಳು ನೀಲಿ ಮಿಶ್ರಿತ ಕಪ್ಪು ಬಣ್ಣದವಾಗಿವೆ. ಅಪರೂಪಕ್ಕೆ ಕೆಲವು ತಿಳಿ ಹಳದಿ, ಕಂದು ಮಿಶ್ರಿತ ಬಣ್ಣ ಹೊಂದಿರುತ್ತವೆ. ಆದರೆ ಮೇಲಿನಿಂದ ಬೇಟೆಯಾಡುವ ಜೀವಿಗಳ ಕಣ್ಣಿಗೆ ಇವು ಬೀಳುವ ಸಾಧ್ಯತೆ ಇರೋದರಿಂದ ಇವುಗಳ ಆಯಸ್ಸು ಕಡಿಮೆ ಅಂತ ಹೇಳಲಾಗಿದೆ. ಹೆಚ್ಚಿನ ಪ್ರಭೇದಗಳು ಕಪ್ಪು ಬಿಳುಪು ಬಣ್ಣದವಾದರೂ ಕಿಂಗ್ ಮತ್ತು ಎಂಪೆರರ್ ಪೆಂಗ್ವಿನ್ಗಳ ಕುತ್ತಿಗೆ, ತಲೆ ಮತ್ತು ಎದೆಯ ಮೇಲೆ ಗಾಢವಾದ ಹಳದಿ ಅಥವಾ ಕಿತ್ತಳೆ ಬಣ್ಣವಿದೆ. ಅಡಿಲಿ ಪೆಂಗ್ವಿನ್ ಕಣ್ಣಿನ ಸುತ್ತಲೂ ಬಿಳಿಯ ರಿಂಗ್ ಇದ್ದರೆ ಜಂಟುಗಳ ಕಣ್ಣಿನ ಮೇಲೆ ಬಿಳಿ ಪ್ಯಾಚ್ ಇವೆ. ಚಿನ್ ಸ್ಟ್ರಾಪ್ ಪೆಂಗ್ವಿನ್ಗಳಿಗೆ ಮುಖದ ಮೇಲೆ ಕಪ್ಪು ಬಿಳಿ ಪಟ್ಟಿಗಳಿವೆ. ಪೆಂಗ್ವಿನ್ಗಳ ಈ ಬಿಳಿ ಮತ್ತು ಕಪ್ಪು ಬಣ್ಣವೇ ಅವುಗಳನ್ನು ಶತ್ರುಗಳಿಂದ ರಕ್ಷಿಸುತ್ತೆ ಅಂದರೆ ನಿಮಗೆ ಅಚ್ಚರಿಯಾಗಬಹುದು. ಸಮುದ್ರದಲ್ಲಿ ಬೆನ್ನ ಮೇಲಿನ ಕಪ್ಪು ಬಣ್ಣ ಕಡಲಿನ ಕತ್ತಲಲ್ಲಿ ಒಂದಾಗೋದ್ರಿಂದ ಮೇಲಿನಿಂದ ಬೇಟೆಯಾಡುವ ಪ್ರಾಣಿಗಳ ಕಣ್ಣಿಗೆ ಪೆಂಗ್ವಿನ್ಗಳು ಬೀಳೋದಿಲ್ಲ. ಹೊಟ್ಟೆಯ ಮೇಲಿನ ಬಿಳಿಯ ಬಣ್ಣ ಸಮುದ್ರದ ಮೇಲ್ಮೈನ ಬೆಳಕಿನಲ್ಲಿ ಹೊಂದಿಕೊಳ್ಳೋದ್ರಿಂದ ಕೆಳಗಿನಿಂದ ನೋಡುವ ಶತ್ರುಗಳ ಕಣ್ಣಿಗೂ ಪೆಂಗ್ವಿನ್ ಕಾಣಿಸುವುದಿಲ್ಲ. ಪೆಂಗ್ವಿನ್ ಅತ್ಯಂತ ವೇಗವಾಗಿ ಈಜಬಲ್ಲದು. ಈಜೋದಕ್ಕೆ ಸೂಕ್ತವಾದ ಏರೋಡೈನಾಮಿಕ್ ದೇಹ ರಚನೆ ಇದೆ. ರೆಕ್ಕೆಗಳು ಹುಟ್ಟುಗಳಂತೆ ಮಾರ್ಪಾಡು ಹೊಂದಿವೆ ಹಾಗೂ ಕಾಲಿನ ಬೆರಳುಗಳ ಮಧ್ಯೆ ಚರ್ಮವಿದೆ. ಇವುಗಳ ಸಹಾಯದಿಂದ ಗಂಟೆಗೆ 20ರಿಂದ 24 ಕಿಲೋಮೀಟರ್ ವೇಗದಲ್ಲಿ ಇವು ಈಜಬಲ್ಲವು. ಇವು ಸಮುದ್ರದಲ್ಲಿ ಎಷ್ಟು ಸುಲಲಿತವಾಗಿ ಈಜುತ್ತವೆ ಅಂದರೆ ನೋಡೋರಿಗೆ ಆಕಾಶದಲ್ಲಿ ಹಾರ್ತಿವೆಯೇನೋ ಅನ್ನುವಂತೆ ಭಾಸವಾಗುತ್ತಂತೆ. ತಮ್ಮ ವಿಶಿಷ್ಟವಾದ ಕೊಕ್ಕು, ಮುಳ್ಳಾದ ನಾಲಿಗೆ ಹಾಗೂ ಬಲವಾದ ದವಡೆಗಳ ಸಹಾಯದಿಂದ ಈಜುತ್ತಿರುವಾಗಲೇ ಮೀನುಗಳನ್ನು ಇವು ನುಂಗಬಲ್ಲವು. ಪೆಂಗ್ವಿನ್ಗಳು ವಿವಿಧ ಗಾತ್ರಗಳಲ್ಲಿ ಕಂಡುಬರುತ್ತವೆ. ಸುಮಾರು 3.5 ಅಡಿ ಎತ್ತರದ 35 kg ತೂಗುವ ಎಂಪೆರರ್ ಪೆಂಗ್ವಿನ್ ಅತ್ಯಂತ ದೊಡ್ಡ ಪ್ರಭೇದ. ಆದರೆ ಕೇವಲ 1 ಅಡಿಯ 1.25 kg ತೂಕದ ಬ್ಲೂ ಪೆಂಗ್ವಿನ್ ಅತ್ಯಂತ ಚಿಕ್ಕದು. ಪೆಂಗ್ವಿನ್ ಸಮುದ್ರದ ಉಪ್ಪು ನೀರನ್ನೇ ಕುಡಿಯುತ್ತೆ. ಆದರೂ ಇದರಿಂದ ತೊಂದರೆ ಆಗದಂತೆ ನಿಸರ್ಗ ಇವುಗಳಿಗೆ ವಿಶೇಷ ವ್ಯವಸ್ಥೆ ಕಲ್ಪಿಸಿದೆ. ಇವುಗಳ ಕಣ್ಣಿನ ಬಳಿ ಒಂದು ವಿಶೇಷವಾದ ಗ್ರಂಥಿ ಇದೆ. ಅದು ರಕ್ತದಲ್ಲಿನ ಹೆಚ್ಚಿನ ಉಪ್ಪಿನ ಅಂಶವನ್ನು ಸೋಸಿ ಕಣ್ಣೀರಿನ ಮೂಲಕ ಹೊರಹಾಕೋದ್ರಿಂದ ಉಪ್ಪಿನ ಅಂಶ ಹೊರ ಹೋಗುತ್ತೆ. ಸಮಾಜ ಜೀವಿಗಳಾದ ಪೆಂಗ್ವಿನ್ಗಳ ಸಂತಾನಾಭಿವೃದ್ಧಿ ಸ್ವಾರಸ್ಯಕರ. ಸದಾ ನೀರಿನಲ್ಲಿರುವ ಇವು ಒಟ್ಟಿಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ನಿರ್ದಿಷ್ಟವಾದ ಸ್ಥಳಕ್ಕೆ ತಲುಪಿ ಕಾಲೋನಿಗಳನ್ನು ಮಾಡಿಕೊಂಡು ವಂಶಾಭಿವೃದ್ಧಿ ಮಾಡುತ್ತವೆ. ಆಶ್ಚರ್ಯ ಎಂದರೆ ಪೆಂಗ್ವಿನ್ಗಳು ಪ್ರತಿ ಬಾರಿ ಬ್ರೀಡ್ ಮಾಡುವಾಗಲೂ ಇದೇ ಸ್ಥಳಕ್ಕೆ ಬರುತ್ತವೆ. ತಾವು ಮೊಟ್ಟೆಡೆದು ಹೊರಬಂದ ಸ್ಥಳಕ್ಕೆ ಮುಂದೆ ತಾವೂ ಸಹ ಬ್ರೀಡ್ ಮಾಡಲು ಬರುವುದು ವಿಶೇಷ. ಬರುವ ಮೊದಲು ಚೆನ್ನಾಗಿ ತಿಂದು ಕೊಬ್ಬಿ ತೂಕವನ್ನು 50% 70% ಹೆಚ್ಚಿಸಿಕೊಂಡೇ ಬರುತ್ತವೆ. ಮೊಟ್ಟೆ ಇಟ್ಟ ಮೇಲೆ ಅನೇಕ ದಿನಗಳ ಕಾಲ ಆಹಾರವಿಲ್ಲದೆ ಕಾವಿಗೆ ಕುಳಿತುಕೊಳ್ಳಬೇಕಾಗಿರೋದ್ರಿಂದ ಈ ವ್ಯವಸ್ಥೆ. ಜಂಟು ಪೆಂಗ್ವಿನ್ಗಳ ಸಂಗಾತಿಯ ಆಯ್ಕೆ ತುಂಬ ಕುತೂಹಲಕರ. ವಯಸ್ಸಿಗೆ ಬಂದ ಗಂಡು ಜಾತ್ರೆಯಂತೆ ನೆರೆದಿರುವ ಪೆಂಗ್ವಿನ್ಗಳಲ್ಲಿ ಒಂಟಿಯಾಗಿರುವ ಹೆಣ್ಣನ್ನು ಹುಡುಕುತ್ತೆ. ನಂತರ ತನ್ನ ಕೊಕ್ಕಿನಿಂದ ಒಂದು ನುಣುಪಾದ ಕಲ್ಲನ್ನು ಆರಿಸ್ಕೊಂಡು ಅದನ್ನು ಹೆಣ್ಣಿನ ಮುಂದೆ ಇಟ್ಟು ವಿವಿಧ ಭಂಗಿಯಲ್ಲಿ ಹಾಡುತ್ತಾ ಅದರ ಸುತ್ತಲೂ ತಿರುಗುತ್ತಾ ಪ್ರೇಮ ಭಿಕ್ಷೆ ಬೇಡುತ್ತೆ. ಹೆಣ್ಣು ಒಪ್ಪಿಗೆ ಆದರೆ ಆ ಕಲ್ಲಿನ ಜೊತೆಗೆ ತಾನೂ ನುಣುಪಾದ ಕಲ್ಲನ್ನು ಆರಿಸಿ ತಂದು ಗೂಡು ಕಟ್ಟೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಲ್ಲಿಗೆ ಗಂಡನ್ನ ಹೆಣ್ಣು ಒಪ್ಪಿಕೊಂಡಂತೆ. ಒಮ್ಮೆ ಜೊತೆಗೂಡಿದ ಹೆಣ್ಣು ಗಂಡು ಬ್ರೀಡಿಂಗ್ ಸೀಸನ್ ಕೊನೆಯಾಗುವವರೆಗೂ ಸಂಗಾತಿಗಳಾಗಿರುತ್ತವೆ. ಪೆಂಗ್ವಿನ್ಗಳು ಗೂಡು ಕಟ್ಟುವುದಿಲ್ಲ, ಆದರೆ ನುಣುಪಾದ ಕಲ್ಲುಗಳನ್ನು ಒಟ್ಟು ಮಾಡಿ ಅವುಗಳ ಮಧ್ಯೆ ಮೊಟ್ಟೆ ಇಡ್ತವೆ. ಕೆಲವು ಗುಂಡಿ ತೋಡಿಯೋ ಕೊರಕಲ್ನಲ್ಲಿಯೋ ಮೊಟ್ಟೆ ಇಟ್ಟು ಶತ್ರುಗಳಿಂದ ರಕ್ಷಿಸಿಕೊಳ್ಳುತ್ತವೆ. ಎಂಪೆರರ್ ಪೆಂಗ್ವಿನ್ಗಳು ಬ್ರೀಡ್ ಮಾಡುವ ಸಮಯದಲ್ಲಿ ವಾತಾವರಣ ತುಂಬ ದುರ್ಗಮವಾಗಿರುತ್ತೆ. ಉಷ್ಣಾಂಶ -40ರಿಂದ -60ರವರೆಗೂ ತಲುಪುವುದುಂಟು. ಜೊತೆಗೆ ಗಂಟೆಗೆ 144 ಕಿಲೋಮೀಟರ್ ವೇಗದಲ್ಲಿ ಬೀಸುವ ಗಾಳಿ. ಇಂತಹ ಪ್ರತಿಕೂಲ ವಾತಾವರಣದಲ್ಲಿ ಸುಮಾರು ಅರ್ಧ ಕೆಜಿ ತೂಕದ ಒಂದು ಮೊಟ್ಟೆ ಇಟ್ಟ ಹೆಣ್ಣು ದುರ್ಬಲವಾಗಿರುತ್ತೆ. ಅದರಿಂದ ಮೊಟ್ಟೆಗೆ ಕಾವು ಕೊಡುವ ಕೆಲಸವನ್ನು ಗಂಡಿಗೆ ಬಿಟ್ಟು ನೂರಾರು ಕಿಲೋಮೀಟರ್ ದೂರದ ನೀರು ಹೆಪ್ಪುಗಟ್ಟಿಲ್ಲದ ಸಮುದ್ರಕ್ಕೆ ಆಹಾರ ಸೇವಿಸೋದಕ್ಕೆ ಹೋಗುತ್ತೆ. ಸುಮಾರು 2 ತಿಂಗಳು ಅಲ್ಲಿದ್ದು ತನ್ನ ತೂಕವನ್ನು ಹೆಚ್ಚಿಸಿಕೊಂಡು ವಾಪಸ್ಸು ಬಂದು ಮೊಟ್ಟೆಯ ಜವಾಬ್ದಾರಿಯನ್ನು ಹೊರುತ್ತೆ. ಅದುವರೆಗೆ ಆಹಾರ ಸೇವಿಸದೆ ಕಾವಿ ಕೂತಿದ್ದ ಗಂಡು ಈಗ ಸಮುದ್ರಕ್ಕೆ ಆಹಾರಕ್ಕಾಗಿ ಹೋಗುತ್ತೆ. ಮೊಟ್ಟೆ ಒಡೆದು ಮರಿ ಬಂದಾಗ ಹೆಣ್ಣು ತಾನು ತಿಂದು ಬಂದಿರುವ ಆಹಾರವನ್ನು ಸ್ವಲ್ಪ ಸ್ವಲ್ಪವೇ ಹೊರತೆಗೆದು ಮರಿಗೆ ತಿನ್ನಿಸುತ್ತೆ. ಎಂಪೆರರ್ ಪೆಂಗ್ವಿನ್ಗಳಿಗೆ ಕೆಳ ಹೊಟ್ಟೆಯ ಬಳಿ ಪುಕ್ಕವಿಲ್ಲದ ಜಾಗವಿದೆ. ಇದನ್ನು ಬ್ರೀಡಿಂಗ್ ಅಥವಾ ಬ್ರೂಡ್ ಪೌಚ್ ಅಂತ ಕರೀತಾರೆ. ಮೊಟ್ಟೆಯನ್ನು ತಮ್ಮ ಕಾಲಿನ ಮೇಲೆ ಇಟ್ಟುಕೊಂಡ ಎಂಪೆರರ್ ಈ ಪುಕ್ಕವಿಲ್ಲದ ಭಾಗದಿಂದ ಮೊಟ್ಟೆಯನ್ನು ಮುಚ್ಚಿ ಕಾವು ಕೊಡುತ್ತೆ. ಪೆಂಗ್ವಿನ್ಗಳು ಧ್ವನಿಯ ಮೂಲಕ ಸಂವಹನ ಮಾಡುತ್ತವೆ. ಸಾವಿರಾರು ಪಕ್ಷಿಗಳ ಕಲರವದ ಮಧ್ಯೆಯೂ ತನ್ನ ಜೋಡಿಯ ಧ್ವನಿಯನ್ನು ನಿಖರವಾಗಿ ಗುರುತಿಸಬಲ್ಲವು. ಸಾಮಾನ್ಯವಾಗಿ ಎಲ್ಲ ಪೆಂಗ್ವಿನ್ಗಳು 2 ಮೊಟ್ಟೆಗಳನ್ನಿಟ್ಟರೆ ದೊಡ್ಡ ಎಂಪೆರರ್ ಮಾತ್ರ ಒಂದೇ ಒಂದು ಮೊಟ್ಟೆಯನ್ನು ಇಡುತ್ತೆ. ಪ್ರಭೇದವನ್ನು ಅವಲಂಬಿಸಿ 33ರಿಂದ 75 ದಿನಗಳಲ್ಲಿ ಮೊಟ್ಟೆ ಒಡೆದು ಮರಿ ಬರುತ್ತೆ. ಪೆಂಗ್ವಿನ್ಗಳು ತಮ್ಮ ಮರಿಯನ್ನು 2 ತಿಂಗಳು ಜೋಪಾನ ಮಾಡಿದರೆ ಎಂಪೆರರ್ ಪೆಂಗ್ವಿನ್ 1 ವರ್ಷದವರೆಗೂ ಮರಿಯನ್ನು ಕಾಪಾಡುತ್ತೆ. ಎಂಪೆರರ್ ಪೆಂಗ್ವಿನ್ ಆಯಸ್ಸು 15ರಿಂದ 20 ವರ್ಷ, ಬ್ಲೂ ಪೆಂಗ್ವಿನ್ 6ರಿಂದ 6.5 ವರ್ಷ ಮಾತ್ರ. ಹೆಚ್ಚಿದ ಮೀನುಗಾರಿಕೆ, ಜಾಗತಿಕ ತಾಪಮಾನ ಏರಿ ಹಿಮ ಕರಗ್ತಾ ಇರೋದು, ಅವುಗಳ ಆವಾಸ ಸ್ಥಾನಕ್ಕೆ ಧಕ್ಕೆ ಆಗ್ತಿರೋದು ಮುಂತಾದ ಕಾರಣಗಳಿಂದ ಪೆಂಗ್ವಿನ್ನ ಅನೇಕ ಪ್ರಭೇದಗಳ ಸಂಖ್ಯೆಯಲ್ಲಿ ಇಳಿಕೆ ಆಗ್ತಾ ಇದೆ. ಆಫ್ರಿಕನ್ ಪೆಂಗ್ವಿನ್ಗಳು ಈಗಾಗಲೇ 97ರಷ್ಟು ನಶಿಸಿ ಹೋಗಿದ್ದರೆ ಗ್ಯಾಲಪಾಗೋಸ್ ಪ್ರಭೇದ ವಿನಾಶದ ಅಂಚಿನಲ್ಲಿದೆ. ಇವುಗಳನ್ನು IUCN ಕೆಂಪು ಪಟ್ಟಿಗೆ ಸೇರಿಸಿದೆ. ಹಾಗಾಗಿ ಈ ವಿಶಿಷ್ಟ ಕಡಲ ಜೀವಿಗಳನ್ನು ಸಂರಕ್ಷಿಸುವ ಅವಶ್ಯಕತೆ ಇದೆ. ಸ್ನೇಹಿತರೆ, ಇದು ಹಾರಲಾರದ ವಿಶಿಷ್ಟ penguin ಪಕ್ಷಿಯ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.